ಆಮೇಲೆ ಒಬ್ಬ ಸಬ್ ಇನ್ಸ್ಪೆಕ್ಟ್ರು ನೋಡಿ, ಭಾಳ ವಿಶೇಷ ಅಂದರೆ ವಿನಯ್ ಕಾಮಾಕ್ಷಿ ಪಾಳ್ಯದ ಸಬ್ ಇನ್ಸ್ಪೆಕ್ಟರ್ ಆದರೂ ಕೂಡ ಈ ತನಿಖಾ ತಂಡದ ಸದಸ್ಯ ಅಲ್ಲ, ಆದರೆ ಒಂದು ಸಾಕ್ಷಿ 131. ಹಾಗಾಗಿ ಪ್ರಾಸಿಕ್ಯೂಷನ್ ಸಾಕ್ಷ್ಯಾಧಾರಗಳು ಸರಿಯಾಗಿ ಸಂಗ್ರಹಿಸಿಲ್ಲ ಎಂಬುದು ನಮ್ಮ ವಾದ ಆಗಿತ್ತು. ನಮ್ಮ ವಾದವನ್ನು ಎತ್ತಿ ಹಿಡಿದು ಹೈಕೋರ್ಟ್ನ ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿಯವರು ನಮಗೆ ಕೊಟ್ಟಿರ್ತಕ್ಕಂಥ ಜಾಮೀನು ಸಮರ್ಥನೀಯ ಅಂತ ನಾವು ವಾದ ಮಾಡಿದ್ದೇವೆ. ಅದ್ರ ಜೊತೆಗೆ ಅದೇ ವಾದವನ್ನು ಕೂಡ ಸುಪ್ರೀಂ ಕೋರ್ಟ್ ಮುಂದೆ ಹೇಳಿದ್ದೇವೆ. ಆದರೆ ಸುಪ್ರೀಂ ಕೋರ್ಟು ವಾದದ ಸಂದರ್ಭದಲ್ಲಿ ಪ್ರಶ್ನೆ ಉತ್ತರಗಳನ್ನ ಯಾವ ರೀತಿ ಕೇಳ್ತೋ ಅದರ ಆಧಾರದ ಮೇಲೆ ನಾವು ನ್ಯಾಯ ಒಂದು ತೀರ್ಪು ಇದೇ ಥರ ಬರ್ತದೆ ಅಂತ ಹೇಳಿ ಪ್ರಾಸಿಕ್ಯೂಷನ್ ಪರ ಪ್ರಶ್ನೆ ಕೇಳಿದರೆ ಅಥವಾ ಆರೋಪಿಗಳ ಪರ ಪ್ರಶ್ನೆ ಕೇಳಿದರೆ ಅಥವಾ ಎರಡನೇ ಆರೋಪಿ ಬಗ್ಗೆ ಕೇಳಿದರೆ ಆ ಪ್ರಶ್ನೆಗಳ ಆಧಾರದ ಮೇಲೆ ತೀರ್ಪನ್ನು ಊಹಿಸ್ಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಸುಪ್ರೀಂ ಕೋರ್ಟ್ ಈ ದೇಶದ ಸರ್ವೋಚ್ಚ ನ್ಯಾಯಾಲಯ, ಈ ದಾಖಲೆಗಳ ಆಧಾರದ ಮೇಲೆ ಇದು ಮಾಡ್ತದೆ. ನಮಗಿರ್ತಕ್ಕಂಥ ದಾಖಲೆಗಳ ಆಧಾರದ ಮೇಲೆ ನಮಗೆ ಈ ರಾಜ್ಯ ಸರ್ಕಾರ ಏನು ಮೇಲ್ಮನವಿಯನ್ನು ಸಲ್ಲಿಸಿದೆ, ಆ ಮೇಲ್ಮನವಿಯನ್ನು ತಿರಸ್ಕರಿಸ್ತಾರೆ ಎಂಬತಕ್ಕಂಥ ಒಂದು ವಾದ ಇದೆ. ಮತ್ತು ಇನ್ನೊಂದು ಬಹಳ ಏನಂದರೆ, 265 ವಿಟ್ನೆಸ್ಸಲ್ಲಿ ನಾವು ಬರೀ 65 ವಿಟ್ನೆಸ್ ಎಕ್ಸಾಮಿನ್ ಮಾಡ್ತೇವೆ, 3 ತಿಂಗಳಲ್ಲಿ ಟ್ರಯಲ್ ಮಾಡ್ತೇವೆ. ಆ ಕೋರ್ಟಿಗೆ ಜಡ್ಜೇ ಇಲ್ಲ ರೀ, ಆ ಸೆಷನ್ಸ್ ಕೋರ್ಟಿಗೆ ಇನ್ಚಾರ್ಜ್ ಕೋರ್ಟು. ಹಾಗಾಗಿ ಅಂಥ ಎಲ್ಲ ಬಾಲಿಶವಾದಗಳನ್ನ ರಾಜ್ಯ ಸರ್ಕಾರ ಹೇಳ್ತಿವತ್ತು. ಕೋರ್ಟಿಗೆ ನ್ಯಾಯಾಧೀಶರೇ ಇಲ್ಲ. ನಾನೇ ಈಗ 2005ರಲ್ಲಿ ಆಗಿರೋ ಘಟನೆಗೆ ಇನ್ನೂ ಕೂಡ ಟ್ರಯಲ್ ಮಾಡ್ತಾ ಇದ್ದೀನಿ ಸೆಷನ್ಸ್ ಕೋರ್ಟಲ್ಲಿ, ಟ್ರಯಲ್ ಲಾಯರ್ 2005ರಲ್ಲಿ ನಡೆದ ಘಟನೆಗೆ. ಹಾಗಾಗಿ 1 ತಿಂಗಳಲ್ಲಿ ಮುಗಿಸ್ತೇವೆ, 6 ತಿಂಗಳಲ್ಲಿ ಮುಗಿಸ್ತೇವೆ ಅಂಥೇಳಿ ಎಲ್ಲೋ ಒಂದು ಕಡೆ ನ್ಯಾಯಾಲಯ ತಮ್ಮ ಪರ ಇದನ್ನು ಮಾಡ್ತದೆ ಅಂದರೆ ಆ ಥರ ಸಾಧ್ಯವಿಲ್ಲ. ಯಾಕಂದರೆ ನ್ಯಾಯಾಲಯಗಳು ಹೇಗೆ ಕೆಲಸ ಮಾಡ್ತವೆ ಎಂಬ ವಿಚಾರ ಇದೆ. ಆದರೆ ನಾನು ನ್ಯಾಯಾಧೀಶರು ವಾದದ ಸಂದರ್ಭದಲ್ಲಿ ಕೇಳಿರಬಹುದಾದ ಪ್ರಶ್ನೋತ್ತರಗಳ ಮೇಲೆ ತೀರ್ಪನ್ನು ಊಹಿಸ್ಲಿಕ್ಕಾಗಲ್ಲ. ತೀರ್ಪು ರಿಸರ್ವ್
ಬಟ್ ಆದರೂ ಹೈಕೋರ್ಟ್
ಅಲ್ಲ ಸರ್, ನೀವು ಹೈಕೋರ್ಟ್ ವಿಚಾರ ಪ್ರಸ್ತಾಪ ಮಾಡ್ತಾ ಇದ್ರಿ, ಅಂದ್ರೆ ತೀರ್ಪು ಕೊಟ್ಟು ವಿಶ್ವಜಿತ್ ಶೆಟ್ಟಿ ಅವರ ಪೀಠ ಅಂತ. ಇವತ್ತು ಸಾಕಷ್ಟು ಎರಡನೇ ಬಾರಿ ಅಸಮಾಧಾನವನ್ನು ವ್ಯಕ್ತಪಡಿಸಿರುವಂತಂದ್ರೆ ಕಳೆದ ಬಾರಿ ವಿವೇಚನೆ ಬಳಸಿಲ್ಲ ಅನ್ನುವಂಥ ಪದಗಳನ್ನು ಕೂಡ ಬಳಸಿತ್ತು ಸುಪ್ರೀಂ ಕೋರ್ಟ್.
ನೋಡಿ ಇವತ್ತು ಒಂದೇ ಮ್ಯಾಟ್ರ್ ಇತ್ತು, ಛತ್ತೀಸ್ಗಢ ಹೈಕೋರ್ಟು ಒಂದು ಮ್ಯಾಟ್ರ್ ಇತ್ತು, ಯಾವುದೋ 302 ಕನ್ವರ್ಟೆಡ್ ಇಂಟು 307 ಇಂಥ 4ನೇ ಕೇಸ್ ಬಂದಿದೆ ನಮ್ಮ ಮುಂದೆ ಅಂತ ಹೇಳಿದರು.
ಇವತ್ತು ಕೂಡ ಅಸಮಾಧಾನ.
ಹೈಕೋರ್ಟ್ ನೋಡಿ, ಈ ದೇಶದ ಎಲ್ಲ ಉಚ್ಚ ನ್ಯಾಯಾಲಯಗಳ ಮೇಲೆ ಸರ್ವೋಚ್ಚ ನ್ಯಾಯಾಲಯಕ್ಕೆ ಅಧೀನ ನ್ಯಾಯಾಲಯಗಳು. ಹಾಗಾಗಿ ನಾವು ಸೆಷನ್ಸ್ ಕೋರ್ಟ್ ಮಾಡಿದಾಗ ಸೆಷನ್ಸ್ ಕೋರ್ಟ್ ಅದು 2 ಅಂತ ನಾವು ಹೈಕೋರ್ಟ್ ಮುಂದೆ ಹೇಳ್ತೀವಿ, ತಪ್ಪು ಮಾಡಿದೆ ಅಂತ. ಹಾಗಾಗಿ ಅದನ್ನು ನೀವು ನ್ಯಾಯಾಂಗೀಯ ಶಬ್ದ ಅಂತ ತಗೊಳ್ಬೇಕೇ ಹೊರತು ಅದು ಒಂದು ಸ್ಪಷ್ಟವಾಗಿರ್ತಕ್ಕಂಥ ಘೋಷಿತ ಅಭಿಪ್ರಾಯ ಅಂತ ತಿಳ್ಕೋಬಾರ್ದು. ಇದು ರಿಮಾರ್ಕ್. ಅದರಿಂದ ನಾನು ಅದ್ರ ಮೇಲೆ ಊಹೆ ಮಾಡಲಿಕ್ಕಾಗಲ್ಲ. ಅದರಿಂದ ನಾನು ಹೇಳಿದೆ ನಿಮಗೆ, ಯಾವುದನ್ನು ವಾದದ ಸಂದರ್ಭದಲ್ಲಿ ಪ್ರಶ್ನೋತ್ತರಗಳ ಸಮಯ ಆಗ್ತದೆ ಅದನ್ನು ಇವತ್ತು ಮಹಾದೇವನವರು ಒಂದು ಪ್ರಶ್ನೆ ಕೇಳಿದ್ರಪ್ಪ, 58 ಕಾಲ್ ನೀವು ಯಾಕೆ ಮಾಡಿದ್ರಿ ಅಂತ. ಕಾಲ್ ಯಾಕೆ ಮಾಡಿದ್ರಿ ಬಂದು ನಿಮ್ಮ ಸರ್ವೆಂಟ್ ಮೇಲೆ ಕೇಳಿದ್ರೆ ಪವಿತ್ರ ಗೌಡನ ಲಾಯರಿಗೆ ಕೇಳ್ತಾ ಇದ್ರು. ಹಾಗಾಗಿ ನ್ಯಾಯಾಲಯ ಎಲ್ಲ ಪ್ರಶ್ನೆಗಳನ್ನು ಕೇಳುತ್ತದೆ. ಅಂತಿಮವಾಗಿ bail is a matter of right. ಬೇಲನ್ನು ಕೊಟ್ಟಿರೋದ್ರಿಂದ bale cancellation ಆಗೋದು ಬಹಳ ವಿರಳಾತಿ ವಿರಳ. ನನಗೆ ವಿಶ್ವಾಸ ಇದೆ ನಮ್ಮ ಆರೋಪಿ ಪ್ರದೋಷಿನ ಬೇಲು ಊರ್ಜಿತ ಆಗ್ತದೆ, ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಲಾರ್ದು ಅಂಥೇಳಿ ನನ್ನೊಬ್ಬ ಅನುಭವದಿಂದ ನಾನು ಹೇಳೋ ಮಾತು.
Thank you sir.
Okay sir. ಆಯಿತಾ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.